ಫೇಸ್ ಯಾಕೋ ಡಲ್ ಆಗಿದೆ, ಲೈವ್ ಆಗೇ ಇಲ್ಲ, ಒಂಥರ ಟಯರ್ಡಾಗಿ ಫೀಲ್ ಆಗುತ್ತೆ. ಬೆಂಗಳೂರಂತೂ ವಿಪರೀತ ಬಿಸಿಲೀಗ. ಯಾವ ರೀತಿ ಸ್ಕಿನ್ನ ಮೇಂಟೈನ್ ಮಾಡಬೇಕು, ದಿನ ಯಾವ ರೀತಿ ಒಂದು ಲೋಷನ್ ಹಚ್ಕೊಂಡ್ರೆ ಅಥವಾ ಒಂದು ಪೇಸ್ಟ್ ಹಚ್ಕೊಂಡ್ರೆ ನಮ್ಮ ಸ್ಕಿನ್ನು ಲೈವ್ಲಿಯಾಗಿ ಗ್ಲೋಯಿಂಗ್ ಆಗಿರುತ್ತೆ, ಯಂಗಾಗಿರುತ್ತೆ, ಶೈನಿಂಗ್ ಆಗಿರುತ್ತೆ, ಬೆಳ್ಳಗಿರುತ್ತೆ ಅಲ್ವಾ? ಸೊ ಎಲ್ಲ ಪ್ರಶ್ನೆಗೂ ಒಂದೇ ಉತ್ತರ. Welcome to Hema Nagaraj Vlogs. ನಾನು ಹೇಮಾ. ಓಕೆನಾ? ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ಹೋದರೆ ಪಕ್ಕದಲ್ಲಿ 3 ಡಾಟ್ಸ್ ಇದೆ, ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಒಂದು ಸ್ಮಾಲ್ ಇದನ್ನು ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀನಿ. ಮೀಶೋದಲ್ಲಿ ನಿರ್ಮಲ್ ಅವ್ರದ್ದು ಪ್ರಾಡಕ್ಟ್ ಅವೈಲಬಲ್ ಇದೆ. ನಾನು ಚೆಕ್ ಮಾಡಿದೆ, 175ಗಿದೆ. 175 ಅದರ ಬೆಲೆ, 170 ಆರ್ 175. 130ದು ಯಾವುದೋ ಪ್ರಾಡಕ್ಟ್ ಇದೆ ಅಂತ ನನ್ನ ಚಾನಲಲ್ಲಿ ಯಾರೋ ನನ್ನ ಕೇಳಿದ್ದಾರೆ, ಅವ್ರಿಗೆ ಅವರು ಕಮೆಂಟ್ ಮಾಡಿದ್ದಾರೆ. I don't know ಯಾರು ಅಂತ, ನೀವು ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಾನು ಪಿನ್ ಮಾಡ್ಬೋದು, ಅವ್ರನ್ನ ಸ್ಕ್ರೀನ್ಶಾಟ್ ತಗೊಂಡು ಹಾಕ್ಬೋದು, ಅದು ಸರಿ ಹೋಗಲ್ಲ. 130ದು ಪ್ರಾಡಕ್ಟ್ ಇದೆ ಅಂತ ಹೇಳ್ತಿದ್ದಾರೆ ಅವರು. ಇಬ್ರಿಗೆ ಕಮೆಂಟ್ ಮಾಡಿದ್ದಾರೆ ಅವರು, ನನ್ನ ವ್ಯೂವರ್ಸ್ ಇಬ್ರಿಗೆ ಅವರೇ ಹೋಗಿ ಕಮೆಂಟ್ ಮಾಡಿದ್ದಾರೆ. ನಾನು ಅವ್ರ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ನೀವೇ ನೋಡ್ಕೊಳ್ಳಿ. 130ದು ಪ್ರಾಡಕ್ಟ್ ಅಂತ ಅವ್ರು ಹೇಳ್ತಿದ್ದಾರೆ. ಬಟ್ ನಾನು ಮೀಶೋದಲ್ಲಿ ಯಾರೋ ಇದೆ ಅಂತ ಹೇಳಿದಾಗ ಇವತ್ತು ಸರ್ಚ್ ಮಾಡಿದಾಗ 170 ಆರ್ 175. ಅಮೆಜಾನ್ನಲ್ಲಿ 160ದು ಆರ್ಡರ್ ಮಾಡಿದ್ದೀನಿ. I think 170 or 175. 130 product check ಮಾಡಿದೆ, ಅವ್ರು ಯಾರೋ ಬೇರೆಯವ್ರಿಗೆ ಹೋಗಿ ಹಾಕ್ತಾ ಇದ್ದಾರೆ ಅವರು. ಪ್ಲೀಸ್ ನಾನೇನಾರು ಹಾಕಿದ್ರೆ ದಯವಿಟ್ಟು ಅದಕ್ಕೆ ರೆಸ್ಪಾಂಡ್ ಮಾಡಿ. ಯಾರೋ ನಿಮ್ಮ ಕಮೆಂಟ್ಸ್ಗೆ ಯಾರೋ ಬಂದು ನನ್ನ ಚಾನಲಲ್ಲಿ ಹಾಕಿದ್ರೆ ಅದು ನನ್ನ ಜವಾಬ್ದಾರಿ ಅಲ್ಲ, ನಾನೇ ನಿಮ್ಗೆ ಹಾಕಿದ್ರೆ ಅದು ನನ್ನ ಜವಾಬ್ದಾರಿ ಆಗುತ್ತೆ. ಓಕೆನಾ? ಸೊ ಯಾರೋ ಇಬ್ಬರು ಕಳಿಸಿದ್ದಾರೆ ಅವರು ಆ ಥರ. It's okay, no worries. ನಾನು ಕ್ಲಾರಿಟಿ ಕೊಡ್ತಾ ಇದ್ದೀನಿ ಅದಕ್ಕೆ. It is same, ಅವರು ಎನ್ನ ಸ್ಟಾರ್ಟಿಂಗ್, ಅದು ಎನ್ ಪ್ರಾಡಕ್ಟೇ, ಅವ್ರು ತಪ್ಪು ಮಾಡ್ಕೊಂಡಿದ್ದಾರೆ, ಅದಲ್ಲ. 170 ಆರ್ 175 ನಾನು ಚೆಕ್ ಮಾಡಿದೆ. ನಿರ್ಮಲ್ ಅವ್ರದ್ದು ಸೇಮ್ ಬ್ರ್ಯಾಂಡ್ ಅಮೆಝಾನಲ್ಲಿದೆ, ಸೇಮ್ ಫೋಟೋ, ಅದನ್ನೇ ತಗೊಳ್ಳಿ. ಓಕೆನಾ? Not the 130 product. ಮತ್ತೆ ಕ್ಲಿಯರಾಗಿ ಹೇಳಿದ್ದೀನಿ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ, ನೀವು ನನಗೆ ಕಮೆಂಟ್ಸ್ ಹಾಕ್ತೀರಾ, ನಾನು ನಿಮ್ಗೆ ಉತ್ತರ ಕೊಡ್ತೀನಿ. ಯಾರಾದರೂ ನಿಮ್ಮ ಕಮೆಂಟ್ಸ್ಗೆ ನಾನು ಉತ್ತರ ಕೊಡೋ ಜಾಗದಲ್ಲಿ ಯಾರಾದರೂ ಬೇರೆಯವರು ಉತ್ತರ ಕೊಟ್ಟರೆ ದಯವಿಟ್ಟು don't take it seriously. ನಾನು ಕೊಡೋವರೆಗೂ ವೆಯ್ಟ್ ಮಾಡಿ, ಯಾಕಂದರೆ ಇದು ನನ್ನ channel. I will be knowing more informative than others according to ನಾನೇನು ಮಾಡ್ತಿದ್ದೀನೋ ಆ ವೀಡಿಯೋಗೆ ಸಂಬಂಧಪಟ್ಟದ್ದು ನಾನು ಫುಲ್ಲು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೇ ಒಂದು ವೀಡಿಯೋ ಮಾಡೋದು. ಓಕೆನಾ? ಇದು ಕ್ಲಾರಿಟಿ ಕೊಟ್ಟಿದ್ದೀನಿ. ಓಕೆ, ಅವ್ರು ಕೊಡಬಾರ್ದು ಅದೆಲ್ಲ ನಾನು ಹೇಳಲ್ಲ, ಅದು ನನ್ನ ಕೆಲಸ ಅಲ್ಲ. ಅವ್ರು ಕೊಟ್ಟರೆ ಅದು ಅವ್ರಿಷ್ಟ. But coming to my channel, ನನ್ನ ರೆಸ್ಪಾನ್ಸಿಬಿಲಿಟಿ, ನಾನು ನಿಮಗೆ ಗೊತ್ತಿರೋ ಇನ್ಫಾರ್ಮೇಟಿವ್ 100% ರಿಸಲ್ಟ್ ಕೊಡೋದು ನಾನು ಕೊಡ್ತೀನಿ. ಓಕೆನಾ? ಸೊ ಇದು ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು ಇವತ್ತು ಒಂದು ಲೋಷನ್ ಮಾಡಿದ್ದೀನಿ, ಸೇಮ್ ವೈಲ್ಡ್ ಟರ್ಮರಿಕ್, ನಮ್ಮ ಕಸ್ತೂರಿ ಅರ್ಶಿನ, ನಿರ್ಮಲ್ ಅವ್ರದ್ದು ಬ್ರ್ಯಾಂಡ್ದು. ನಿಜವಾಗ್ಲೂ ನೀವು ಬಾಯಿ ಮೇಲೆ ಬೆರಳಿಟ್ಕೊಂಡ್ಬಿಡ್ತೀರಾ, ಈ ಥರನೂ ಮಾಡ್ಬೋದಾ ಅಂತ. ನಿಜವಾಗ್ಲೂ ಹೇಳ್ತೀನಿ, ಸ್ಕಿನ್ ಈಗ ಪೊಲ್ಯೂಷನ್ ಜಾಸ್ತಿ ಆಗಿರೋದ್ರಿಂದ ನಾವು ಪ್ರತಿದಿನ ಹೆಂಗೆ ಊಟ ತಿಂಡಿ ಮಾಡ್ತೀವೋ ಅದೇ ಥರ ನಮ್ಮ ಸ್ಕಿನ್ನ ಹೈಡ್ರೇಟಾಗಿ ಇಟ್ಕೊಳ್ಬೇಕು. ಬರೀ ನೀರು ಕುಡಿತೀವಿ, ಸೌತೆಕಾಯಿ ತಿಂತೀವಿ, ಹಣ್ಣುಗಳು ತಿಂತೀವಿ, ಅದೆಲ್ಲ ಇಂಟೇಕ್ ಆಗುತ್ತೆ. ಬಟ್ 30-40% ಔಟರ್ ಅದು ಪ್ರೊಜೆಕ್ಟ್ ಆಗುತ್ತೆ. ಬಟ್ ಔಟ್ ಅಪ್ಲಿಕೇಶನು ತುಂಬ ಮುಖ್ಯ ಅಲ್ವಾ? So I will never go for the chemical ones ಅಂತ ನಿಮ್ಗೆ ಯಾವಾಗಲೂ ಗೊತ್ತು. ಬನ್ನಿ, ಇವತ್ತು ನಮ್ಮ ಆಯುರ್ವೇದಿಕ್ಕಿನ ಪ್ರಾಡಕ್ಟ್ ರೆಡಿಯಾಗಿದೆ ಮುಖಕ್ಕೆ ಹಚ್ಚೋಕ್ಕೆ. ಸೊ ಇವತ್ತಿನ ಸೊಲ್ಯೂಷನ್ ಮಾತ್ರ ಅಬ್ಸಲ್ಯೂಟ್ಲಿ ಫ್ಯಾಂಟಾಸ್ಟಿಕ್, ಮಾರ್ವಲಸ್ ಅಂತ, ಎಕ್ಸಲೆಂಟ್ ಅಂತಲೇ ಹೇಳ್ತೀನಿ. ಅದಕ್ಕೆ ಏನೇನು ಬಳಸಿದ್ದೀನಿ ಅಂತ ನೀವೇ ನೋಡಿರುತ್ತೆ. ಬನ್ನಿ, ಅದನ್ನು ಹಚ್ಕೊಂಡು ಅದು ಬೆನಿಫಿಟ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಎರಡು ಥರ ಪ್ಯಾಕ್ ಹಾಕಿದ್ದೀನಿ. ಒಂದು ಕಡೆ ವಾಶ್ ಮಾಡಿದ್ದೀನಿ, ಇನ್ನೊಂದು ಕಡೆ ಶೈನಿಂಗ್ ನಿಮಗೋಸ್ಕರ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ನೋಡಿ ಯಾವ ರೀತಿ ಇದೆ ಶೈನಿಂಗ್ ಅಂತ. ಬನ್ನಿ, ಅದು ಯಾವ ರೀತಿ ಪ್ಯಾಕ್ ಮಾಡೋದು ಅಂತ ಹೇಳಿ
ಆ ಪ್ರಾಡಕ್ಟ್ಗೆ ಏನೇನು ಬೇಕು ಅಂತ ಹೇಳ್ತೀನಿ. ಹೇಳಿದ್ನಲ್ಲ, ಈಗ ಒಂದು ಮಾಸ್ಕ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು ಅಂತ. ಅದಕ್ಕೆ ಆ್ಯಸ್ ಯೂಶುವಲ್ ನಿಮ್ಗೆ ಗೊತ್ತಿದೆ, ನಿರ್ಮಲ ಅವ್ರದ್ದು ಕಸ್ತೂರಿ ಅರಿಶಿನ ಮತ್ತು ಇದು sandalwood powder, red sandalwood powder, ಸ್ವಲ್ಪ rose water, a drop of curds, ಮತ್ತು ಇಂಪಾರ್ಟೆಂಟ್ ನೋಡಿ ನಾನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನಿಮ್ಗೆ ಕಾಣ್ತಿರ್ಬೋದು. ಇದೇನು ಸ್ವಲ್ಪನೇ ಸ್ವಲ್ಪ ಇದೆ ಅಂದರೆ ಎಸ್, ಅಷ್ಟೇ ಸಾಕು ಸೊಲ್ಯೂಷನ್ ನಮಗೆ ಅಲ್ವಾ. ಇದರಲ್ಲಿ ನಾನು ಒಂದೇ ನೋಡಿ ಹಾಫ್ ಟೀ ಸ್ಪೂನ್ ಹಾಲಿಗೆ ಎಷ್ಟು ಬೇಕು ಹಾಲಿಗೆ ನಿಮಗೆ ಇದು ಗೊತ್ತಿದೆ, ಕೇಸರಿ ಅದರದ್ದು ಬೆನಿಫಿಟ್ಸ್ ನಾ ಹೇಳೋದೇ ಬೇಡ ಅಲ್ವಾ. ಸೊ ಅದನ್ನು ಸ್ವಲ್ಪ ಬಿಸಿ ಹಾಲಲ್ಲಿ ನೆನೆಸಿಟ್ಕೊಂಡಿದ್ದೀನಿ, ತಣ್ಣಕ್ಕಾದ್ಮೇಲೆ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ ಮ್ಯಾಜಿಕ್ ಇದು ಹಾಕ್ಕೊಂಡೆ. ಸ್ವಲ್ಪ ಆ್ಯಸ್ ಯೂಶುವಲ್ ಜೇನುತುಪ್ಪ ಹಾಕ್ಕೊಳ್ತೀನಿ. ಅದು ಒಂದು ಇದಕ್ಕೆ ಲಿಕ್ವಿಡ್ ಫಾರ್ಮಿಗೆ ಬರೋವರೆಗೂ ಕಲಿಸ್ಕೊಳ್ಳೋಣ. ಇದನ್ನು ಮಾಡ್ಕೊಳ್ಳಿ, ಪ್ಯಾಕ್ ಹಾಕ್ಕೊಂಡು ನೀವು ನೆಕ್ಸ್ಟ್ ಡೇ ಹೋದರೆ ಎಲ್ಲರೂ ಕೇಳ್ತಾರೆ, ಏನು ಕಾಸ್ಟ್ಲಿ ಫೇಶಿಯಲ್ ಮಾಡಿಸ್ಕೊಂಡಿದ್ದೀರಾ ನೀವು ಅಂತ. ಒಂದು 2 ಮಿನಿಟ್ಸ್ ಬಿಟ್ಬಿಡೋಣ ಇದನ್ನು, ಕೇಸರಿ ಹಾಲೆಲ್ಲ ಚೆನ್ನಾಗಿ ಕೂಡ್ಕೊಳ್ಳಿ ಅದಕ್ಕೆ, ಓಕೆನಾ. ಇದಕ್ಕೆ ಸ್ವಲ್ಪ ರೋಸ್ ವಾಟರ್ ಮಿಕ್ಸ್ ಮಾಡ್ತೀನಿ. ಯಾಕೆ ಅಂತ ನಾನು ಹೇಳ್ತೀನಿ, ಯಾಕೆ ಅಂತ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಇದೆಲ್ಲ ನಮಗೆ ತುಂಬ ವರ್ಷ, ತುಂಬ ಶತಮಾನಗಳ ಹಿಂದಿಂದು ಪ್ರಾಡಕ್ಟ್ಸ್ ರೀ ಇದೆಲ್ಲ, ಆಯುರ್ವೇದಿಕ್ ಪ್ರಾಡಕ್ಟ್ಸು. ನನ್ನ ಸ್ಕಿನ್ ನೋಡಿದ್ದೀರಲ್ಲ ನೀವು, ನನಗೂ ಪಿಗ್ಮೆಂಟೇಷನ್ ಇದೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅದೆಷ್ಟು ರೆಡ್ಯೂಸ್ ಆಗಿದೆ ಅಂತ ನೋಡಿ. ಇದು ರೋಸ್ ವಾಟ್ರು ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ, ಓಕೆನಾ. ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ ಬನ್ನಿ.
ಫ್ರೆಂಡ್ಸ್, ಈಗ ನಾನು ರೋಸ್ ವಾಟ್ರು ಮತ್ತು ರೆಡ್ ಸ್ಯಾಂಡಲ್ವುಡ್ ಪೌಡರ್ ಅಂದರೆ ರಕ್ತ ಚಂದನ ಅದರದ್ದು ಅಪ್ಲೈ ಮಾಡ್ಕೊಳ್ತೀನಿ ಮುಖಕ್ಕೆ. ನೋಡಿ, ಫಸ್ಟು ಸ್ವಲ್ಪ ಟ್ಯಾನ್ ಏನಾರಿದ್ದರೆ ಹೋಗಲಿ ಅಂತ ಇದನ್ನು ಎರಡೂ ಒಂದು 5-5 ನಿಮಿಷ ನೆನೆಸಿಟ್ಟಿದ್ದೆ ರೋಸ್ ವಾಟ್ರಲ್ಲಿ. ಅಂದರೆ ಇದನ್ನು ನೆನೆಸಿಟ್ಟಿದ್ದೆ ಒಂದು 5 ನಿಮಿಷ. ಇದನ್ನು ಯಾಕೆ ನೆನೆಸಿದೆ ಅಂತ ನಿಮ್ಗೆ ಗೊತ್ತಿದೆ, ಕೇಸರಿ ಹಾಕಿದ್ವಲ್ಲ ಅದಕ್ಕೋಸ್ಕರ ನೆನೆಸಿದ್ದೆ. ತಿಕ್ಕ ಪೇಸ್ಟ್ ಬೇಡ, ಜಸ್ಟ್ ಟಚ್ ಆದರೆ ಸಾಕು ನಮಗದು. ನೋಡಿ ಖಾಲಿ.
ಇದು ಒಂದು 2 ಮಿನಿಟ್ಸ್ ಡ್ರೈ ಆಗಬೇಕು ಅಂತಿಲ್ಲ, ಜಸ್ಟ್ 2 to 5 minutes ಬಿಟ್ಟರೆ ಸಾಕು, ನಮಗೆ ನೀಟಾಗಿ ಡ್ರೈ ಆಗುತ್ತೆ. ಫ್ರೆಂಡ್ಸ್, ಈಗ ನೋಡಿ ನಿಮ್ಗೆ ವೈಪ್ ಮಾಡಿ ತೋರಿಸ್ತಿದ್ದೀನಿ. ಒಂಚೂರು ವೆಟ್ ಮಾಡ್ಕೊಳ್ತೀನಿ. ಆ ಶೈನಿಂಗ್ ನೀವು ನೋಡಬೇಕು ಹೆಂಗಿದೆ ಗೊತ್ತಾ ನೋಡಿ. ಒಂದು ಸೈಡ್ ಮಾತ್ರ ವೈಪ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಈಗಾಗಲೇ ಶೈನಿಂಗ್ ಸ್ಟಾರ್ಟ್ ಆಗಿದೆ ಇಲ್ಲಿ. ಗ್ಲೋ ಹೆಂಗಿದೆ ನೋಡಿ. ಜಸ್ಟ್ ಅದೊಂದು ನಾನಿವತ್ತೇನು ಹೇಳಿದೆ, ಡಬಲ್ ಕಾಂಪ್ಲೆಕ್ಷನ್ಗೆ ಇವತ್ತು ಸೊಲ್ಯೂಷನ್ ಹೇಳ್ತಾ ಇದ್ದೀನಿ ನೋಡಿ. ಇದಂತೂ ನಿಮ್ಮ ಸ್ಕಿನ್ ಹೇಳಲ್ಲ, ಬೇರೆ ಲೆವೆಲ್ಗೆ ತೊಗೊಂಡು ಹೋಗುತ್ತೆ. ಆ ಸ್ಟ್ರಿಂಗ್ಸ್ ಇದ್ದರೆ ಇರಲಿ, ಏನು ತೊಂದರೆ ಇಲ್ಲ ಬಿಡಿ, ಮುಖದಲ್ಲಿದ್ದರೆ. ಇದು ನಾನು ಅಮೆಝಾನಲ್ಲೇ ತೊಗೊಂಡೆ. ಇದು ನಾನು ಅಮೆಝಾನಲ್ಲೇ ತೊಗೊಂಡಿದ್ದು ಕೇಸರಿನ. ಆ್ಯಸ್ ಯೂಶ್ವಲ್ ಇದನ್ನು ಅಷ್ಟೇ ಡ್ರೈ ಹಾಕೋಕ್ಕೆ ಬಿಡಬಾರ್ದು ನಾವು. ಡ್ರೈ ಹಾಕೋಕ್ಕೆ ಮುಂಚೆನೇ ಇದನ್ನು ನಾವು ವೈಪ್ ಮಾಡಬೇಕಾಗತ್ತೆ ನೀಟಾಗಿ. ನೋಡಿ ಯಾವ ರೀತಿ ಇದೆ ಅಂತ ನಿಮ್ಗೆ ಗೊತ್ತಾಗ್ತಿರ್ಬೋದು ಆ ಗ್ಲೋ ಅಲ್ವಾ. ಈಗಾಗಲೇ ಸ್ವಲ್ಪ ಗ್ಲೋ ಸ್ಟಾರ್ಟ್ ಆಗಿದೆ. ಸೊ ಇದು ಡ್ರೈ ಆಗೋಕ್ಕೆ ಮುಂಚೆ ವಾಶ್ ಮಾಡಿ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, 5 ಮಿನಿಟ್ಸ್ ಆಯಿತು ನೋಡಿ. ನಾನು ರಿಮೂವ್ ಮಾಡಿ ತೋರಿಸ್ತೀನಿ ನಿಮ್ಗೆ ಒಂದು ಸೈಡಲ್ಲಿ ನೋಡಿ. ನಿಮ್ಗೆ ಗೊತ್ತಾಗ್ತಿದೆಯಲ್ಲ ಚೇಂಜಸ್ಸು ನೋಡಿ. ಆ ಕೇಸರಿ ಅದು ಹಾಕಿದ್ವಲ್ಲ ದಳಗಳೇ ಹಾಗೆ ಇದೆ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಎಲ್ಲ ನ್ಯಾಚುರಲ್ ಪ್ರಾಡಕ್ಟ್ಸ್ ರೀ, ಯಾವುದು ಇದರಲ್ಲಿ ಕೆಮಿಕಲ್ ಬೇಸ್ಡ್ ಇಲ್ಲ. ದಯವಿಟ್ಟು ಇದನ್ನು ಯೂಸ್ ಮಾಡಿ ಅಂತಲೇ ಹೇಳೋದು ನಾನು ಯಾವಾಗಲೂ. ನಿರ್ಮಲ್ ನಿರ್ಮಲ್ ಅಂದರೆ ಇದೇ ರೀಸನ್ನು ನೋಡಿ. ಸೊ ಫುಲ್ ಫೇಸ್ ವಾಶ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನೋಡಿ, ಫೇಸ್ನ ಈಗ ನಾನು ವೈಪ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಈಗ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಸಾಫ್ಟಾಗಿ ವೈಪ್ ಮಾಡ್ಕೊಳ್ಳಿ, ಜೆಂಟ್ಲಾಗಿ. ಯಾವುದೇ ರೀತಿಯಾದ ಮಾಯಿಶ್ಚರೈಸರು ಮತ್ತೊಂದು ಸೋಪು ಏನೂ ಹಾಕಬೇಡಿ, ಓಕೆನಾ? ಸೋಪ್ದು ಒಂದು ಪೌಡ್ರು, ಅಂದರೆ ನಾನು ಸೋಪ್ ಯೂಸ್ ಮಾಡಲ್ಲ, ಒಂದು ಪೌಡ್ರು ಯೂಸ್ ಮಾಡ್ಕೊಳ್ತೀನಿ. ಅದನ್ನು ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಸ್ಕಿನ್ಗೆ ಅದನ್ನೇ ಹಾಕಿ ಅಂತ ಹೇಳ್ತೀನಿ. ಓಕೆ, ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗಲ್ಲ. ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ. Thank you for watching.